ಹಾಯ್, ಹಲೋ, ನಮಸ್ಕಾರ. ಬನ್ನಿ ಮಾತಾಡ್ಕೊಳ್ತಾ ಹೋಗೋಣ. ತೊಂಬತ್ತು ಪ್ರತಿಶತ ಕುಟುಂಬಗಳು ಎರಡೇ ಮಕ್ಕಳನ್ನು ಮಾಡ್ಕೊಂಡಿದ್ದಾರೆ. ಅದರಲ್ಲೂ ಕೂಡ ಕೆಲವೊಂದು ಕುಟುಂಬಗಳಲ್ಲಿ ಒಂದು ಮಕ್ಕಳಿದ್ದಾವೆ. ಮಕ್ಕಳ ವಿಚಾರದಲ್ಲಿ ಹಂಗಾದಾಗ, ಯಾವುದೋ ಒಂದು ಆಕ್ಸಿಡೆಂಟ್ ಆದಾಗ, ಅಥವಾ ಎಲ್ಲಿಂದ ಏನೋ ಒಂದು ಬಿದ್ದಾಗ, ಅಥವಾ ಏನೋ ಸಡನ್ ಆಗಿ ಆದಾಗ, ಏನೋ ಒಂದು ಕಾಯಿಲೆ ಬಂದು ಏನೋ ಒಂದು ಆದಾಗ ನಮಗೆ ನಮ್ಮ ಮನೆಗಳಲ್ಲೇ ನಮ್ಮ ಸುತ್ತಮುತ್ತಲೇ ಆಯಿತು ಅನ್ನೋ ರೀತಿಯಲ್ಲಿ ಫೀಲ್ ಆಗುತ್ತೆ. ಯಾಕಂದ್ರೆ ಅಷ್ಟು ಕೇರ್ಫುಲ್ ಆಗಿ ನಾವು ಸಾಕ್ತಾ ಇರ್ತೀವಿ ನಮ್ಮ ಮಕ್ಕಳನ್ನ. ಸಂಜೆ ಕತ್ಲಾದ್ಮೇಲೆ ಮನೆ ಸೇರ್ಲಿಲ್ಲ ಮಗು ಅಂತಂದ್ರೂ ಭಯ ಆಗುತ್ತೆ. ಆಟ ಆಡುವಾಗ ಎಲ್ಲೋ ನಮ್ಮ ಕಣ್ಣಿಂದ ಒಂಚೂರು ದೂರ ಹೋದ ಅಂತಂದ್ರೂ ಭಯ ಆಗುತ್ತೆ. ಅಂತಹ ಪರಿಸ್ಥಿತಿನಲ್ಲಿ ನಾವು ಸಿಟಿಗಳಲ್ಲಿ ಇವತ್ತು ಬದುಕ್ತಾ ಇದ್ದೀವಿ. ಹಳ್ಳಿಗಳಲ್ಲಿ ಅಂತಹ ವಾತಾವರಣ ಇಲ್ಲ. ಯಾಕೆ ಅಂತಂದ್ರೆ ಆ ಮಗು ಆಟ ಆಡ್ಕೊಂಡು ಸಂಜೆ ಯಾವತ್ ಯಾವಾಗಾರ ಮನೆಗೆ ಸೇರ್ಕೊಳ್ಳುತ್ತೆ, ಏನು ತೊಂದರೆ ಇಲ್ಲ, ಅಷ್ಟೊಂದು ತಲೆ ಕೆಡಿಸ್ಕೊಳ್ಳೋದು ಇಲ್ಲ. ಆದರೆ ಸಿಟಿಗಳಲ್ಲಿ ಈ ಸಮಸ್ಯೆ ಸ್ವಲ್ಪ ಜಾಸ್ತಿನೇ ಇದೆ ಅಂತಲೇ ಹೇಳ್ಬೋದು. ನೋಡಿ, ಸಿಟಿಗಳಲ್ಲಿ ಬಹುಮಹಡಿ ಕಟ್ಟಡ ಅಂದರೆ ಒಂದಕ್ಕಿಂತ ಜಾಸ್ತಿ ಫ್ಲೋರ್ ಇರ್ತದೆ. ಅಂಥ ಸಂದರ್ಭದಲ್ಲಿ ನಾವು ಸಾಕಷ್ಟು ಘಟನೆಗಳನ್ನು ನೋಡ್ತಾನೆ ಇರ್ತೀವಿ. ಯಾವುದೋ ಒಂದು ಹದಿಮೂರನೇ ಫ್ಲೋರಿಂದ ಬಿದ್ದ ಮಗು ಅದೃಶ್ಯವಶಾತ್ ಪವಾಡ ಸದೃಶವಾಗಿ ಬದುಕು ಹೋಯಿತು ಅಂತೇಳಿ. ಆದರೆ ಕೆಲವೊಂದು ಸಂದರ್ಭದಲ್ಲಿ ಎಳೆ ಬಿದ್ದರೂ ಕೂಡ ಮಕ್ಕಳಿಗೆ ಏನೆಲ್ಲ ಆಗ್ಬಿಡುತ್ತೆ, ಮತ್ತು ಬಾಯ್ಬಿಟ್ಟು ಹೇಳೋ ಹಾಗಿಲ್ಲ. ನಮಗೆ ಸ್ವಂತ ಮನೆ ಇದ್ರೆ ನಾವು ಕೆಳಗಡೆನೇ ಇದ್ಬಿಡ್ಬೋದು. ಆದರೆ ಬಾಡಿಗೆ ಮನೆ ಅಂತ ಬಂದಾಗ ಓನರ್ ಆಲ್ಮೋಸ್ಟ್ ಕೆಳಗಡೆ ಇರ್ತಾರೆ. ಬಾಡಿಗೆ ಸಿಗೋದು ನಮಗೆ ಫಸ್ಟ್ ಫ್ಲೋರು, ಸೆಕೆಂಡ್ ಫ್ಲೋರಲ್ಲಿ. ಮಕ್ಕಳಂತೂ ಮನೆ ಒಳಗಡೆನೇ ನಾವು ಕೂಡಕೊಳ್ಳೋಕೆ ಸಾಧ್ಯವೇ ಇಲ್ಲ. ನಾವು ಹೇಳಿದ್ರು ಅವು ಕೇಳಲ್ಲ, ಹೊರಗಡೆ ಹೋಗ್ತಾನೆ ಇರ್ತವೆ. ಒಂದಷ್ಟು ದಿನ ಆದಮೇಲೆ ನಾವು ರೂಢಿ ಆಯ್ತು ರೂಢಿ ಆಯ್ತು ಅಂತ ಅನ್ಕೊಂಡು ಸುಮ್ಮನೆ ಬಿಡ್ತೀವಿ. ಆದರೆ ಯಾವ ಸಂದರ್ಭದಲ್ಲಿ ಹೆಂಗೆ ಬರುತ್ತೆ ಅಂತ ಹೇಳಕ್ ಬರಲ್ಲ. ಅದು ಸುಮಾರು ಒಂದೆರಡು ವರ್ಷದಿಂದ ಹಿಡಿದು ಒಂದು ಹತ್ತು ವರ್ಷದೊಳಗಿನ ಮಕ್ಕಳು ಏನಿದಾರಲ್ಲ, ತುಂಬ ಅಂದರೆ ತುಂಬ ಡೇಂಜರಸ್ ಸಂದರ್ಭದಲ್ಲಿ ನಾವು ಬದುಕ್ತಾ ಇದ್ದೀವಿ ಅಂತ ಹೇಳ್ಬೋದು. ಇದು ನೋಯ್ಡಾದಲ್ಲಿ ನಡೆದಿರುವಂಥ ಘಟನೆ, ಉತ್ತರ ಪ್ರದೇಶದಲ್ಲಿ. ಈ ಘಟನೆ ಏನು ನಡೆದಿದೆಯೋ ಅದು ಸಿ ಸಿ ಟಿ ವಿ ಕ್ಯಾಮ್ರಾದಲ್ಲಿ ಸೆರೆಯಾಗಿದೆ. ಆ ಮಗು ಏನೋ ಕೆಳಗಡೆ ಇಂಟ್ರೆಸ್ಟಿಂಗ್ ಆಗಿರೋದು ಏನೋ ಕಾಣಿಸ್ತು ಅಂತ ಅನ್ಸುತ್ತೆ. ಅದು ಏನು ಮಾಡ್ತಾ ಇದೆ, ಆ ಬಾಲ್ಕನಿಯಲ್ಲಿ ಏನೋ ಒಂದು ಸ್ಟೆಪ್ ಥರ ಇದೆಯೋ, ಏನೋ ಒಂದು ಕಂಬಿ ಥರ ಇದೆಯೋ ಗೊತ್ತಿಲ್ಲ, ಅದ್ರ ಮೇಲೆ ಹತ್ತಿ ನಿಂತ್ಕೊಂಡ್ಬಿಟ್ಟಿದೆ ಆ ಮಗು. ಅದ್ರ ಜೊತೆಗೆ ಕೆಳಗಡೆ ಬಗ್ಗಿ ಬಗ್ಗಿ ನೋಡ್ತಾ ಇದೆ. ಆ ಬಗ್ಗಿ ನೋಡುವಂಥ ಸಂದರ್ಭದಲ್ಲಿ ಸ್ವಲ್ಪ ಜಾಸ್ತಿನೇ ಬಗ್ಗಿಬಿಟ್ಟಿದೆ ಅನ್ಸುತ್ತೆ. ಹಾಗಾಗಿ ಒಂದೇ ಸರಿಗೆ ಕೆಳಗಡೆ ಬಿದ್ದುಬಿಟ್ಟಿದೆ ಆ ಮಗು. ಇಂಥ ಘಟನೆಗಳನ್ನು ನೋಡಿದಾಗ ಇದು ಜಲ್ಲನ್ ಬಿಡುತ್ತೆ. ನಮ್ಮ ಸುತ್ತಮುತ್ತಲೇ ಈ ಥರದ್ದು ಇನ್ನೊಂದು ಘಟನೆ ಆಗಿದೆ. ಏನಂದ್ರೆ, ಒಂದ್ಸರಿ ಸುಮಾರು ಒಂದು ಎಂಟು ವರ್ಷದ ಮಗು, ಎಂಟು ವರ್ಷ ಅಂತಂದ್ರೆ ನಾವು ಅನ್ಕೊಳ್ತೀವಿ ಈ ಮಗುಗೆ ಎಲ್ಲ ಅರಿವಿದೆ, ಹಾಗಾಗಿ ಆ ಥರದ ಘಟನೆಗಳು ಆಗ್ಲಿಕ್ಕೆ ಸಾಧ್ಯವೇ ಇಲ್ಲ ಅಂತ ನಾವು ಅನ್ಕೊಳ್ತೀವಿ. ಏನಾಯ್ತು ಅಂತಂದ್ರೆ, ಕೆಲವೊಂದ್ಸರಿ ಮಕ್ಕಳಿಗೆ ಕ್ರಿಕೆಟ್ ಆಡೋ ಹುಚ್ಚಿರುತ್ತೆ, ಬಟ್ ನಮಗೆ ಕೆಳಗೆ ಬಿಡೋಂಥ ಇಂಟ್ರೆಸ್ಟ್ ಇರೋದಿಲ್ಲ. ಹಾಗಾಗಿ ನಾವೇನು ಮಾಡ್ತೀವಿ, ಒಂದು ಬಾಲ್ ಕಟ್ಟಿ ಬಾಗ್ಲಲ್ಲಿ ತೂಗಾಕಿ ಅದನ್ನು ಬ್ಯಾಟಲ್ಲಿ ಹೊಡೆಯೋ ಥರದ್ರಲ್ಲಿ ನಾವು ಒಂದು ವ್ಯವಸ್ಥೆಯನ್ನು ಮಾಡಿಕೊಡ್ತೀವಿ. ಅದ್ರ ಜೊತೆಗೆ ಆ ಥರದ್ದು ರೆಡಿಮೇಡ್ಗಳು ಸಿಗ್ತವೆ ಈಗ. ಅದನ್ನು ಹಾಕಿದ್ರು. ಅದನ್ನು ಹಾಕಿದಾಗ ಆ ಮಗು ಡೈಲಿ ಆಡ್ತಾ ಇತ್ತು, ನಡೀತಾ ಇತ್ತು, ಸಮಸ್ಯೆ ಇರಲಿಲ್ಲ. ಒಂದ್ಸರಿ ಹಿಂಗೆ ಆಡ್ತಾ ಆಡ್ತಾ ಮೇಲ್ಗಡೆ ಸಜ್ಜ ಇರುತ್ತೆ ನೋಡಿ, ಫಸ್ಟ್ ಫ್ಲೋರ್ ಮನೆ, ಅದ್ರ ಮೇಲ್ಗಡೆ ಸಜ್ಜ. ಅದೇನಾಗ್ಬಿಟ್ಟಿದೆ, ಹಿಂಗೆ ಬಾಗಿಲು ಕಟ್ಟಿದ್ರಲ್ವಾ, ಅವನು ಕ್ರಿಕೆಟ್ ಬ್ಯಾಟಲ್ಲಿ ಹೊಡಿತಾ ಹೊಡಿತಾ ಸರಿಯಾಗಿ ಮೇಲೆ ಹೊಡೆದ್ಬಿಟ್ಟಿದ್ದಾನೆ, ಅದು ಸಜ್ಜದ ಮೇಲೆ ಹೋಗಿ ಬಿದ್ದುಬಿಟ್ಟಿದೆ. ಅವರಮ್ಮ ಒಳಗಡೆ ಏನೋ ಅಡುಗೆ ಏನೋ ಮಾಡ್ತಾ ಇದ್ದಾರೆ, ಅವ್ರ ತಂದೆ ಮನೆಯಲ್ಲಿಲ್ಲ.
ಎಲ್ಲ ಸಂದರ್ಭದಲ್ಲೂ ನಾವು ಮಕ್ಕಳ ಕಡೆನೇ ನೋಡ್ಕೊಂತ ಕೂರಕ್ಕಾಗಲ್ವಲ್ವಾ, ಬಿಡು ಆಡ್ಕೊಂತಾನೆ ಅನ್ಕೊಂಡು ಸುಮ್ಮನೆ ಆಗಿದ್ದಾರೆ. ಈ ಮಗು ಏನು ಮಾಡಿದೆ, ಆ ಸಜ್ಜದ ಮೇಲಿರೋ ಬಾಲನ್ನು ತೆಗಿಬೇಕು ಅನ್ನೋ ಕಾರಣಕ್ಕೆ ಅದ್ರ ಮೇಲೆ ಹತ್ತಿದ್ದಾನೆ. ಅಂದರೆ ಸಜ್ಜದ ಮೇಲೆ ಹತ್ತಿಲ್ಲ, ಅದೇನು ಬಾಲ್ಕನಿ ಮೇಲ್ಗಡೆ ಒಂದು ಕಂಬಿ ಇರುತ್ತಲ್ವಾ, ಆ ಕಂಬಿ ಮೇಲೆ ಹತ್ತಿದ್ರೆ ಆ ಸಜ್ಜೆ ಕೈಗೆ ಸಿಗತ್ತೆ. ಅಲ್ಲಿ ಹತ್ತಿ ಅದನ್ನ ತೆಗಿಬೇಕು ಅಂತೇಳಿ ಆ ಕಂಬಿ ಮೇಲೆ ಹತ್ತಿ ಅದನ್ನು ಸಜ್ಜೆ ಹಿಡ್ಕೋಬೇಕು ಅನ್ನೋಷ್ಟೊತ್ತಿಗೆ ಆಯ ತಪ್ಪಿ ಕೆಳಗಡೆ ಬಿದ್ದಿದ್ದಾನೆ. ಪುಣ್ಯಕ್ಕೆ ಆ ಬೆನ್ನಿಗೆ ಬಿದ್ದಿದೆ ಹೊರತ, ಬಟ್ ತಲೆಗೆ ಬಿದ್ದಿಲ್ಲ, ತಲೆಗೆ ಸ್ವಲ್ಪ ಮಟ್ಟಿಗೆ ಬಿದ್ದಿದೆ ಅಷ್ಟೇ. ಈ ಒಂದು ವಾರನೋ ಹತ್ತು ದಿನನೋ ಆದ್ಮೇಲೆ ಒಂಚೂರು ರಿಕವರಿ ಆಯಿತು. ಆದರೆ ಎಲ್ಲ ಕೇಸಸ್ಸಲ್ಲೂ ರಿಕವರಿ ಆಗುವಂಥ ಸಂದರ್ಭ ಇರಲ್ಲ. ಹಾಗಾಗಿ ನಮಗೆ ನೋಡಿ ಆಡೋಕ್ಕೆ ಬಿಡದೇನೂ ಇರೋಕ್ಕಾಗಲ್ಲ, ಮನೆ ಒಳಗಡೆ ಕೂಡ ಹಾಕೊಳ್ಳೋದೇ ಇರೋಕ್ಕೂ ಆಗಲ್ಲ, ಬಿಟ್ಟರೆ ಈ ಥರದ ಭಯಗಳು. ಹಾಗಾಗಿ ಎಷ್ಟು ಕೇರ್ಫುಲ್ ಆಗಿರಬೇಕು, ನಮ್ಮ ಹಣೆ ಬರಗಳು ಸರಿ ಇಲ್ಲ ಅಂತಲೇ ಅನ್ಕೋಬೇಕು. ಅಥವಾ ಎಲ್ಲ ಚೆನ್ನಾಗಿದ್ದಾಗ ಒಂದೊಂದ್ಸರಿ ಏನಾಗುತ್ತೆ, ನೆಗ್ಲೆಕ್ಟ್ ಮಾಡ್ಕೊಂಡು ಬಿಟ್ಟರು ಕೂಡ ಆ ಮಗು ಏನೂ ಆಗಲ್ಲ, ಆರಾಮಾಗಿ ಚೆನ್ನಾಗಿ ಆಟ ಆಡ್ಕೊಂಡು ಇದ್ದೇ ಬಿಡುತ್ತೆ ಅಂತ ಬೆಳೆದೇ ಬಿಡುತ್ತೆ ಹಾಗೇನೆ. ಬಟ್ ನಮ್ಮ ಹಣೆಬರಗಳು ಅದೃಷ್ಟಗಳು ಸರಿ ಇಲ್ಲದೆ ಇದ್ದಾಗ ಬದುಕೋದೇ ಕಷ್ಟ ಅಂತ ಸಂದರ್ಭದಲ್ಲಿ ಇಂಥದ್ದೇನಾದರೂ ಒಂದು ಘಟನೆ ಆಯಿತು ಅಂತಂದ್ರೆ ಮಿಡ್ಲ್ ಕ್ಲಾಸ್ ಫ್ಯಾಮಿಲಿಗಳಲ್ಲಿ ಮತ್ತೆ ಅವರು ಚೇತರಿಸ್ಕೊಳ್ಳೋದೇ ತುಂಬ ಕಷ್ಟ ಆಗ್ಬಿಡುತ್ತೆ. ಅಷ್ಟೊಂದು ಖರ್ಚು, ವೆಚ್ಚ, ಜೊತೆಗೆ ಚಿಂತೆ ಏನೆಲ್ಲ ಆಗ್ಬಿಡುತ್ತೆ. ಹಾಗಾಗಿ ಎಸ್ಪೆಷಲಿ ಬಾಡಿಗೆ ಮನೆಯಲ್ಲಿ ಇದ್ದಂಥವ್ರು, ಯಾಕಂದರೆ ನಮಗೆ ಸಿಗೋದೇ ಬಾಡಿಗೆ ಮನೆಗಳು ಸಿಗೋದೇ ಫಸ್ಟ್ ಫ್ಲೋರಲ್ಲಿ, ಸೆಕೆಂಡ್ ಫ್ಲೋರಲ್ಲಿ ಆ ಥರದ ಮನೆಗಳೇ. ನನಗೆ ಗೊತ್ತಿದ್ದಂಗೆ ಒಂದು ಎರಡು ಮೂರು ಘಟನೆ ನಡೆದಿದೆ ಈ ಥರದ ಬಾಲ್ಕನಿಯಿಂದ ಬಿದ್ದಿರುವಂಥ ಘಟನೆಗಳು, ನನ್ನ ಸರೌಂಡಿಂಗಲ್ಲಿ ನಡೆದಿರುವಂಥ ಘಟನೆಗಳು. ಮತ್ತೆ ಹಾಗಾಗಿ ಸ್ವಲ್ಪ ಕೇರ್ಫುಲ್ ಆಗಿರೋದು ತುಂಬ ಒಳ್ಳೆಯದು. ಎಷ್ಟೇ ಕೇರ್ಫುಲ್ ಆಗಿ ಇರ್ತೀವಿ ಅಂತಂದ್ರೂ ಕೂಡ ನಮ್ಮ ಕಣ್ಣು ತಪ್ಪಿಸಿ ಒಂದೊಂದ್ಸರಿ ಈ ಘಟ ಇಂತಹ ಘಟನೆಗಳು ಆಗ್ಬಿಡುತ್ತೆ. ಇದ್ದಿದ್ರಲ್ಲೂ ಸ್ವಲ್ಪ ಕೇರ್ಫುಲ್ ಆಗಿರೋದು ಬಹಳ ಒಳ್ಳೆಯದು. ಹಾಗೆ ಅಲ್ಲಿವರೆಗೂ ಬಂದಿದ್ದೀರಿ, ವಿಡಿಯೋನ ನೋಡಿದ್ದೀರಿ, ಮತ್ತೆ ಮತ್ತೆ ಸಿಗ್ತಾರಣ. ಅಲ್ಲಿವರೆಗೂ tata, bye bye, see you, ನಮಸ್ಕಾರ ಕರ್ನಾಟಕ.